ನಮಸ್ಕಾರ ವೀಕ್ಷಕರೇ, ದೀಪಾವಳಿಯ ಶುಭಾಶಯಗಳು. ಟೀಚರ್ ಚೆನ್ನಾಗಿದ್ರೆ ಮಕ್ಕಳು ಬುದ್ಧಿವಂತರಾಗ್ತಾರಂತೆ, ಟೀಚರ್ ಚೆನ್ನಾಗಿಲ್ಲ ಅಂದ್ರೆ ಮಕ್ಕಳು ದಡ್ಡರಾಗ್ತಾರೆ. ಹಾಗೆ ಗುರು ಚೆನ್ನಾಗಿದ್ರೆ ಅದೃಷ್ಟ ಚೆನ್ನಾಗಿರುತ್ತೆ, ಗುರು ಚೆನ್ನಾಗಿಲ್ಲ ಅಂದ್ರೆ ಅದೃಷ್ಟ ಕೈ ಕೊಟ್ಟು ಹೋಗುತ್ತೆ, ಆಗೋ ಕೆಲಸಗಳಾಗೋದಿಲ್ಲ. ಈ ಬಾರಿ ಅಕ್ಟೋಬರ್ ಹದಿನೆಂಟಕ್ಕೆ ಗುರುಗ್ರಹ ಬದಲಾವಣೆ ಆಗಿದೆ. ನಿಮಗೆಲ್ಲ ದೀಪಾವಳಿಯ ಬ್ಯುಸಿಯಲ್ಲಿದ್ದವರು, ಪಟಾಕಿ ಹೊಡ್ಕೊಂಡು ಬಾಂಬ್ಗಳನ್ನು ಸಿಡಿಸ್ಕೊಂಡಿದ್ದವರಿಗೆ ಈ ಬದಲಾವಣೆ ಹೆಚ್ಚಿನ ಜನರಿಗೆ ಗೊತ್ತಾಗಿಲ್ಲ. ಆದ್ರೆ ನಾನು ಹೇಳ್ತಿದ್ದೀನಿ ಕೇಳಿ, ಆರು ರಾಶಿಗಳಿಗೆ ಗುರು ಬದಲಾವಣೆಯಿಂದ ಭಾರಿ ಅದೃಷ್ಟ ಸಿಗತ್ತೆ. ಆ ಆರು ರಾಶಿಗಳು ಯಾವುದು ಅಂತ ಹೇಳಿದ್ರೆ ಮಿಥುನ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ, ಮಕರ ಹಾಗೂ ಮೀನ ರಾಶಿಯವರಿಗೆ ನಿಜಕ್ಕೂ ಈ ಬಾರಿ ಅಂದ್ಕೊಂಡ ಕೆಲಸಗಳಾಗ್ತವೆ. ವಿವಾಹ, ಸಂತಾನ ಭಾಗ್ಯಗಳು ಕೂಡ ದೊರೀತವೆ, ಒಳ್ಳೆ ಅಭಿವೃದ್ಧಿ ಆಗತ್ತೆ, ಧನಲಾಭ ಕೂಡ ಆಗತ್ತೆ. ಈ ರಾಶಿಗಳನ್ನು ಹೊರತುಪಡಿಸಿ ಯಾರ್ಯಾರಿಗೆ ಉಳಿದ ರಾಶಿಗಳಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಸ್ವಲ್ಪ ಮಟ್ಟಿನ ದೋಷಗಳಿದ್ದಾವೆ. ಒಂದೂವರೆ ತಿಂಗಳು ಬಹಳ ಹುಷಾರಾಗಿರಿ. ಅಲ್ಲಲ್ಲಿ ಅಪಘಾತಗಳು ಸಂಭವಿಸ್ಬೋದು, ಆ ಮಾಡಬೇಕಿರೋ ಕೆಲಸಗಳು ಆಗದೇ ಇರ್ಬೋದು. ಎಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋದರೆ ಆ ಇನ್ವೆಸ್ಟ್ಮೆಂಟ್ನ ಲಾಭ ಕೂಡ ಆಗದೇ ಇರ್ಬೋದು. ಬಹಳ ಹುಷಾರಾಗಿ ವ್ಯವಹಾರ ಮಾಡಿ. ನಮಸ್ಕಾರ.